ಅತ್ತಾರ ಅತ್ತು ಬಿಡು ಹೊನಲು ಬರಲಿ ಮತ್ಯಾಕ ಮರಸತಿ ದುಃಖ. ದ ರಾ ಬೇಂದ್ರೆಯವರ ಸುಪ್ರಸಿದ್ಧ ಕವನ ನೀ ಹಿಂಗ ನೋಡಬೇಡ ನನ್ನದ ಸಾಲುಗಳು ಇವು. ಸೊ ಅಳುವುದು ಒಂದು ಬಲಹೀನತೆಯ ಸಂಕೇತ ಅಂತ ಕೆಲವರು ಭಾವಿಸ್ತಾರೆ. ಆದರೆ ಜೈವಿಕವಾಗಿ ವೈಜ್ಞಾನಿಕವಾಗಿ ನೋಡಿದರೆ ಅಳೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ ಆಗಿದೆ. ದುಃಖವನ್ನು ಅದುಮಿಟ್ಟುಕೊಂಡು ಭಾವನೆಗಳನ್ನು ಒಳಗೆ ಹತ್ತಿಕ್ಕಿಟ್ಟುಕೊಂಡು ನಾವು ಒದ್ದಾಡೋದಕ್ಕಿಂತ ಒಂದು ಸಾರಿ ಅತ್ತು ಹಗುರಾಗುವುದು ಒಳ್ಳೆಯದಂತೆ. ಸೊ ಕಣ್ಣೀರಿನ ಬಗ್ಗೆ ನೋಡೋದಾದರೆ ಕಣ್ಣೀರು ಅಥವಾ ಟಿಯರ್ಸ್ ನಮ್ಮ ಕಣ್ಣುಗಳಲ್ಲಿ ಏನು ಉತ್ಪತ್ತಿಯಾಗುತ್ತೆ ಅವುಗಳಲ್ಲಿ ಮೂರು ವಿಧಗಳು. ಮೊದಲನೇದಾಗಿ ಬೇಸಲ್ ಟಿಯರ್ಸ್ ಅಂತ ಹೇಳ್ತೀವಿ. ಅಂದರೆ ಪ್ರತಿದಿನ ಕೂಡ ನಮ್ಮ ಕಣ್ಣಲ್ಲಿ ತೇವಾಂಶವನ್ನು ಕಾಪಾಡಿಕೊಳ್ಳೋದಕ್ಕೆ ಕಣ್ಣಲ್ಲಿ ಒಂದು ರಕ್ಷಣೆಗೋಸ್ಕರ ಕಣ್ಣೀರಿನ ಪದರ ಉತ್ಪತ್ತಿ ಆಗ್ತಾ ಇರುತ್ತೆ. ಇನ್ನು ರಿಫ್ಲೆಕ್ಸ್ ಟಿಯರ್ಸ್ ಅಂದರೆ ಯಾವುದಾದ್ರೂ ಇರಿಟೇಷನ್ ಆದಾಗ, ಕಣ್ಣಿಗೆ ಧೂಳು ಹೋದಾಗ, ಹೊಗೆ ಅಥವಾ ಪ್ರಖರವಾದ ಬೆಳಕು ಅಥವಾ ಈರುಳ್ಳಿ ಕಟ್ ಮಾಡುವಾಗ ರಿಫ್ಲೆಕ್ಸ್ ಟಿಯರ್ಸ್ ನಮ್ಮ ಕಣ್ಣುಗಳಲ್ಲಿ ಉತ್ಪತ್ತಿಯಾಗುತ್ತೆ. ಇನ್ನು ಮೂರನೇದು ಎಮೋಷ್ನಲ್ ಟಿಯರ್ಸ್, ಅಂದರೆ ಭಾವನಾತ್ಮಕವಾಗಿ ತುಂಬ ದುಃಖ ಆದಾಗ, ತುಂಬ ಸಂತೋಷ ಆದಾಗ ಬರುವಂತಹ ಕಣ್ಣೀರು ಅದು. ಸೊ ಇಮೋಷ್ನಲ್ ಟಿಯರ್ಸ್ ಈ ಬೇರೆ ಎರಡು ವಿಧದ ಕಣ್ಣೀರಿಗಿಂತ ಭಿನ್ನವಾಗಿರುತ್ತೆ. ಇದರಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ ಜಾಸ್ತಿ ಇರುತ್ತೆ. ಸೊ ಈ ತರಹ ನಾವು ಕಣ್ಣೀರು ಹಾಕುವಾಗ ನಮ್ಮ ಬ್ಲಡ್ ಪ್ರೆಷರ್ ಮತ್ತು ಹೃದಯದ ಬಡಿತ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಮತ್ತು ನಮ್ಮ ಮೂಡ್ ಚೆನ್ನಾಗಿ ಆಗುತ್ತೆ, ಮಾನಸಿಕವಾಗಿ ಒಂದು ಸಮತೋಲನ ಸಾಧ್ಯವಾಗುತ್ತೆ. ಮತ್ತು ಆಕ್ಸಿಟೋಸಿನ್, ಎಂಡಾರ್ಫಿನ್ಸ್ ಅಂತ ಹಾರ್ಮೋನುಗಳು ಸಿಕ್ರೆಟ್ ಆಗಿಬಿಟ್ಟು ನೋವು ನಮಗೆ ಕಡಿಮೆ ಆಗುತ್ತೆ. ಬೇರೆಯವರಿಗೆ ಕೂಡ ಈ ವ್ಯಕ್ತಿಗೆ ಒಂದು ಸಹಾಯ ಬೇಕು ಎನ್ನುವುದರ ಸೂಚನೆ ಅಳುವಿನಿಂದ ಸಿಗುವಂತಾಗುತ್ತೆ. ಸೊ ಸ್ಟ್ರೆಸ್ ಹಾರ್ಮೋನ್ಸ್ ಉದಾಹರಣೆಗೆ ಕಾರ್ಟಿಸೋಲ್ ಈ ಕಣ್ಣೀರಲ್ಲಿ ಹರಿದು ಹೋದಾಗ ನಮಗೆ ಒತ್ತಡ ಕಡಿಮೆಯಾಗಿ ಮಾನಸಿಕವಾಗಿ ನಾವು ಬೆಟ್ರ್ ಫೀಲ್ ಆಗ್ತೀವಿ. ಸೊ ಯಾವುದೇ ದೃಷ್ಟಿಯಿಂದ ನೋಡಿದರೂ ಕೂಡ ತುಂಬ ದುಃಖ ಆದಾಗ ಆ ಅಳುವನ್ನು ನಾವು ನಿಯಂತ್ರಣ ಮಾಡಿಕೊಂಡು ಒದ್ದಾಡೋದಕ್ಕಿಂತ ಒಂದು ಸಲ ಅತ್ತು ಹಗುರಾಗುವುದು ಒಳ್ಳೆಯದು ಅಂತ ವೈಜ್ಞಾನಿಕವಾಗಿ ನಿರೂಪಿತವಾಗಿದೆ. ಹಾಗಂತ ಪದೇ ಪದೇ ಪ್ರತಿದಿನ ಕಾರಣ ಇಲ್ಲದೆ ಅಳ್ತಾ ಇರೋದು ಕೂಡ ಒಳ್ಳೆಯದಲ್ಲ. ಇದು ಖಿನ್ನತೆಯ ಲಕ್ಷಣ ಆಗಿರ್ಬೋದು. ಹಾಗೇನಾದರೂ ಆದಲ್ಲಿ ನೀವು ವೈದ್ಯರ ಒಂದು ಸಲಹೆಯನ್ನು ಪಡಿಬೇಕಾಗುತ್ತೆ. ಸೊ ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.